ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೆ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ. ಮೊದಲಿಗೆ ಬಾರ್ ಓಪನ್ ಆಗಿರುತ್ತೆ, ಮೀನಾ ಒಳಗಡೆ ಬರ್ತಾಳೆ. ಏನಮ್ಮ ಏನು ಬೇಕಾಗಿತ್ತು ಅಂತ ಹೇಳಿದಾಗ, ಸರ್ ಓನರ್ನ ನೋಡಬೇಕಾಗಿತ್ತು. ಬರ್ತಾರೆ, ಇಲ್ಲೇ ಇರಮ್ಮ ಅಂತ ಹೇಳಿ ಹೋಗ್ತಾರೆ. ಓನರ್ ಬರ್ತಾರೆ. ಏನಮ್ಮ ಹೆಣ್ಮಗು ನೀನು ಇಲ್ಲಿ ಬಂದಿದ್ಯಾ, ಯಾಕಮ್ಮ ಏನಾಯಿತು ಅಂತ ಹೇಳಿದಾಗ, ಸರ್ ಅದು ನಿಮ್ಮ ಹತ್ರ ಒಂದು ಸಹಾಯ ಆಗಬೇಕಾಗಿತ್ತು. ನನ್ನ ಹತ್ರ ಸಹಾಯನಾ, ಏನಮ್ಮ ಅಂತ ಹೇಳಿದಾಗ, ಸರ್ ಮೊನ್ನೆ ನಮ್ಮ ಯಜಮಾನರು ಇಲ್ಲಿಗೆ ಬಂದಿದ್ದರು. ಓ ಇಲ್ಲಿಗೆ ಬಂದಿದ್ನಾ, ಈಗೇನು ಕಾಣೆ ಆಗಿದ್ದಾನಾ, ಪೊಲೀಸ್ ಸ್ಟೇಷನಿಗೆ ಹೋಗೋದಲ್ವಾ ಅಂತ ಹೇಳಿದಾಗ, ಅಲ್ಲ ಸರ್ ನನ್ನ ಮಾತನ್ನು ಪೂರ್ತಿ ಕೇಳಿಸ್ಕೊಳ್ಳಿ ಸರ್, ಅವರು ಇಲ್ಲಿಗೆ ಬಂದು ಕುಡ್ದಿದ್ದಾರೆ ಅಂತ ಹೇಳಿ ವೀಡಿಯೋ ಮಾಡಾಕಿದ್ದಾರೆ. ಓ ಆ ಪುಣ್ಯಾತ್ಮನ್ ವೀಡಿಯೋ ಮಾಡಿರೋದು ಅವನ ಹೆಂಡ್ತಿ ನೀನೇನಾ? ಏನಮ್ಮ ಅವನು ಈ ಬಾರಿಗೆ ಬಂದು ಕುಡಿದ್ನೋ ಬಿಟ್ನೋ ಗೊತ್ತಿಲ್ಲ, ಆದರೆ ನಮ್ಮ ಬಾರಿನ ಹೆಸರೆಲ್ಲ ಹಾಳಾಗೋಯ್ತಮ್ಮ. ಸರ್ ನನ್ನ ಮಾತನ್ನು ಪೂರ್ತಿ ಕೇಳಿಸ್ಕೊಳ್ಳಿ ಸರ್, ಅವರು ಕುಡ್ದಿಲ್ಲ ಸರ್, ಆದರೆ ಯಾರೋ ಬೇಕು ಅಂತ ಹೇಳಿ ಆ ಥರ ಎಲ್ಲ ಮಾಡಿಬಿಟ್ಟಿದ್ದಾರೆ ಸರ್ ಅಂತ ಹೇಳಿದಾಗ, ಏನಮ್ಮ ಹೀಗೆಲ್ಲ ಹೇಳ್ತಾ ಇದೆಯಾ, ಬಾರಿಗೆ ಬರೆದವರು ಕುಡಿದೇ ಹೋಗ್ತಾರೆ ಏನಮ್ಮ ಅಂತ ಹೇಳಿದಾಗ, ಇಲ್ಲ ಸರ್ ಯಾವುದೋ ಡ್ರಾಪ್ ಇತ್ತು ಅಂತ ಹೇಳಿ ಬಂದಿದ್ದಾರೆ, ಆದರೆ ಅವರು ಆ ಥರ ವೀಡಿಯೋ ಮಾಡಿಬಿಟ್ಟಿದ್ದಾರೆ, ದಯವಿಟ್ಟು ಸಹಾಯ ಮಾಡಿ ಸರ್, ನಮಗೆ ಆ ಕಾರೇ ದೇವರು ಸರ್, ಆ ವೀಡಿಯೋನ ನೋಡಿ ಪೊಲೀಸ್ನವರು ಕಾರ್ನ ಸೀಸ್ ಮಾಡಿದ್ದಾರೆ, ಹಾಗೆ ಲೈಸೆನ್ಸ್ನು ಕೂಡ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್, ದಯವಿಟ್ಟು ಹಾಗಾಗದೇ ಇರೋ ಥರ ಆಗಬೇಕು ಅಂದರೆ ನಿಮ್ಮಿಂದ ಸಹಾಯ ಆಗಬೇಕು. ನನ್ನಿಂದ ಸಹಾಯನಾ? ಏನಮ್ಮ ಹೀಗೆ ಹೇಳ್ತಾ ಇದೆಯಾ, ನನ್ನ ಕೈಯಲ್ಲಿ ಏನು ಮಾಡೋದಕ್ಕಾಗುತ್ತೆ, ಹೋಗು ಹೋಗು ಹೆಣ್ಮಕ್ಳು ಜಾಸ್ತಿ ಬಾರಲ್ಲಿ ಇರಬಾರ್ದು ಅಂತ ಹೇಳಿದಾಗ, ಸರ್ ದಯವಿಟ್ಟು ಸರ್, ಇಲ್ಲಿಗೆ ಬರೋರು ಮನೆ ಹಾಳಾಗಿದ್ರು ಕೂಡ ಅವ್ರಿಗೆ ನೆಮ್ಮದಿ ಸಿಗುತ್ತೆ ಅಂತ ಇಲ್ಲಿ ಬರ್ತಾರೆ, ನಿಮ್ಮಿಂದ ಒಂದು ಮನೆ ಉದ್ಧಾರ ಆಗುತ್ತೆ ಅನ್ನೋದಾದರೆ ಈ ಸಹಾಯ ಮಾಡಬೇಕು ಸರ್ ಅಂತ ಹೇಳ್ತಾರೆ. ನೋಡಮ್ಮ ನೀನು ನೋಡಿದ್ರೆ ಬೇಜಾರಾಗ್ತಾ ಇದೆ, ನನ್ನಿಂದ ಏನಾಗಬೇಕು ಹೇಳಮ್ಮ ಅಂತ ಹೇಳಿ ಹೇಳ್ತಾರೆ. ನೋಡು ನಿನ್ನಿಂದ ಒಂದು ಬಾರು ಬಂದವರು ನೆಮ್ಮದಿಯಾಗಿರ್ತಾರೆ, ಆದರೆ ನಿನ್ನ ಮನೆ ನೆಮ್ಮದಿನ ನಮ್ಮ ಬಾರ್ ಕಾಪಾಡುತ್ತೆ ಅಂದರೆ ಅದಕ್ಕೆ ನಾನು ಸಹಾಯ ಮಾಡ್ತೀನಿ, ಅದೇನು ಹೇಳು ಅಂತ ಕೇಳಿದಾಗ, ಸರಿ ಇಲ್ಲೆಲ್ಲ CC camera ಇದೆ ಅಲ್ವಾ, ಮೊನ್ನೆದು ಒಂದು ಸ್ವಲ್ಪ ವೀಡಿಯೋಸ್ನ ನೋಡಬೇಕು ಅಂತ ಹೇಳಿದಾಗ, ಹೌದಾ ಇದೇನಮ್ಮ ಇದು ವ್ಯಾಪಾರ ಮಾಡೋ ಹೊತ್ತಿನಲ್ಲಿ, ಸರಿ ಸರಿ ಆಯಿತು, ಲೋ ಶಂಕರ ಬಾಯ್ಲಿ ಅಂತ ಹೇಳಿದಾಗ, ಅಣ್ಣ ಅಂತ ಹೇಳ್ತಾರೆ. ಈ ಹುಡುಗಿಗೆ ಮೊನ್ನೆದು ವೀಡಿಯೋ CCTVದು ವೀಡಿಯೋಗಳಂತೆ ತೋರಿಸು ಅಂತ ಹೇಳಿದಾಗ, ಬಾರಕ್ಕ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಅಕ್ಕ ಮೊನ್ನೆದಲ್ವಾ ಅಂತ ಹೇಳಿದಾಗ, ಹೌದಣ್ಣ ಸುಮಾರು ಒಂದು 12, 12:30 ಆಸುಪಾಸಲ್ಲಿರುತ್ತೆ ಅಂತ ಹೇಳಿದಾಗ, ಸರಿ ಆಯಿತು ಅಂತ ಹೇಳಿ ವೀಡಿಯೋನೆಲ್ಲ ತೋರಿಸ್ತಾ ಇರ್ತಾನೆ. ಅಕ್ಕ ನಿಮ್ಮ ಯಜಮಾನ್ರು ಬಂದಿದ್ದಾರಕ್ಕ, ಕೂತ್ಕೊಂಡಿದ್ದಾರೆ ಅಷ್ಟೇ, ಕುಡ್ದಿಲ್ಲ, ಬಾಟ್ಲು ಓಪನ್ ಮಾಡಿ ಬೇರೆಯವ್ರಿಗೆ ಕೊಟ್ಟಿದ್ದಾರಕ್ಕ, ಅವ್ರು ಕುಡ್ದಿಲ್ಲ, ಇಲ್ಲಿ ನೋಡಿ ಇಲ್ಲಿ ಯಾರೋ ವೀಡಿಯೋ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ, ಅಣ್ಣ ಅದೊಂದು ಸ್ವಲ್ಪ ಪಾಸ್ ಮಾಡಿ ಅಣ್ಣ ಅಂತ ಹೇಳಿ ವೀಡಿಯೋದಲ್ಲಿ ಕಾಗೆ ಸುಬ್ಬನ್ ತೋರಿಸ್ತಾರೆ. ಆಗ ಇವನಾ ಅಂತ ಹೇಳಿದಾಗ, ಏನಕ್ಕ ಇವ್ನು ನಿಮಗೆ ಗೊತ್ತಾ ಅಂತ ಹೇಳಿದಾಗ, ಹೌದಣ್ಣ ಗೊತ್ತು, ಇವನೊಬ್ಬ ಪರೋಡಿ, ನಮ್ಮನೆಯವರು ಇವನಿಗೆ ಬುದ್ಧಿ ಹೇಳಿದ್ರು ಅಂತ ಹೇಳಿ ಕೋಪದಲ್ಲಿ ಹೀಗೆಲ್ಲ ಮಾಡಿದ್ದಾನೆ ಅಣ್ಣ, ದಯವಿಟ್ಟು ಈ ವಿಡಿಯೋನ ನಾನು ನಂಬರ್ ಹೇಳ್ತೀನಿ, ಅದಕ್ಕೆ ಕಳಿಸ್ಬಿಡಿ ಅಂತ ಹೇಳಿದಾಗ, ಸರಿ ಆಯಿತು ಅಕ್ಕ ಅಂತ ಹೇಳಿ, ಹಾಂ ಅಕ್ಕ ಆಗಿದೆ ನೋಡಿ ಕಳಿಸಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಸರಿ ಅಣ್ಣ ತುಂಬ thanks ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಟ್ಬಿಡ್ತಾಳೆ. ಹಾಗೆ ಹೊರಗಡೆ ಬಂದು ರವಿಗೆ ಫೋನ್ ಮಾಡ್ತಾಳೆ. ರವಿ ಎಲ್ಲಿದೆಯಾ? ಅದಕ್ಕೆ ನಾನಿಲ್ಲಿ ಕೆಲಸದಲ್ಲಿದ್ದೀನಿ, ನಿನ್ನ ಫೋನಿಗೆ ಒಂದು ವೀಡಿಯೋ ಬಂದಿದೆ ನೋಡು, ಬಾ ಬೇಗ ಅವ್ರ ಕಾರ್ ಶೆಡ್ ಹತ್ರ ಬಾ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅಲ್ಲಿಗೆ ಬಂದುಬಿಡ್ತಾನೆ.
ಈ ಕಡೆ ಸೂರ್ಯ ಮತ್ತು ಅವನ ಫ್ರೆಂಡ್ಸ್ ಎಲ್ಲ ನಿಂತ್ಕೊಂಡು ಬೇಜಾರು ಮಾಡ್ಕೊಂಡು ನಿಂತಿರ್ತಾರೆ. ಏ ಏನೋ ಇದು, ಅಲ್ಲಿಗೆ ಹೋದರೆ ನನ್ನ ಮಕ್ಕಳು ಅಂಥದ್ದು ತೊಗೊಂಬಾ ಇಂಥದ್ದು ತೊಗೊಂಬಾ, ವಡೆ ತಗೊಂಬಾ, ಬಜ್ಜಿ ತಗೊಂಬಾ, ಟೀ ತಗೊಂಬಾ ಅಂತ ಹೇಳ್ತಾರೆ ಕಣೋ. ಅದು ತೊಗೊಂಡು ಬಂದರೆ ಅಲ್ಲಿಟ್ಟು ಇಲ್ಲಿಟ್ಟು ಅಂತಾರೆ. ಮಗ ಅವ್ರ ಕಾಲಿಗೆ ಬೀಳೋದು ಒಂದೇ ಒಂದು ಇತ್ತು ಕಣೋ, ನನ್ನ ಕಾರ್ ಕತೆ ಏನು ಮಾಡಿಬಿಡ್ತಾರೋ ಏನೋ ಅಂತ ಭಯ ಆಗ್ತಾಯಿದೆ ಕಣೋ. ಲೋ ಸೂರ್ಯ, ಕಾರ್ಗೇನೋ ಮಾಡ್ತಾರೆ? ಹೋದ ಸಲ ನೋಡಿದ್ದೆಲ್ಲೋ ಎಂಜಿನೇ ಹೊಡೆದಾಕ್ಬಿಟ್ಟಿದ್ರು, ಈ ಸಲ ಏನಾಗುತ್ತೆ ಏನೋ ಅಂತ ಭಯ ಆಗ್ತಾಯಿದೆ ಕಣೋ ಅಂತ ಹೇಳ್ತಾನೆ. ಸೂರ್ಯ ಅಲ್ಲಿಗೆ ಬರ್ತಾನೆ. ಲೋ ಸೂರ್ಯ, ನೀನು ಯಾಕೋ ಇಲ್ಲಿಗೆ ಬಂದೆ? ಅದಕ್ಕೆ ಫೋನ್ ಮಾಡಿ ಏನೋ ಆ ಪೌಡ್ರ್ ಮಂಗೇನು ಬೇರೆ ಕೆಲಸ ಇಲ್ವಂತ? ಲೋ ರೋಹಿಣಿ ಅದಕ್ಕೆ ಅಲ್ಲ ಕಣೋ, ಮೀನಾ ಅದಕ್ಕೆ ಅಂತ ಹೇಳಿದಾಗ, ಮೀನಾ ನಿನಗೆ ಫೋನ್ ಮಾಡಿ ಇಲ್ಲಿಗೆ ಬರೋದಕ್ಕೆ ಕೇಳಿದ್ಲ, ಯಾಕಂತೆ ಅಂತ ಹೇಳಿದಾಗ ಗೊತ್ತಿಲ್ಲ ಅಂತ ಹೇಳ್ತಾನೆ. ಮೀನಾ ಕೂಡ ಅಲ್ಲಿಗೆ ಬರ್ತಾಳೆ. ರೀ ಅಂತ ಹೇಳಿ ಓಡ್ ಬಂದು ತಪ್ಕೊಂಡ್ಬಿಡ್ತಾಳೆ. ಎಲ್ಲ ಆ ಕಡೆ ತಿರುಗಿ ತಿರುಗಿ ಅಂತ ಹೇಳಿ ಚೇತನ ಎಲ್ಲರೂ ಕೂಡ ಆ ಕಡೆ ತಿರುಗಿಸ್ತಾನೆ. ಯಾಕಮ್ಮ ಏನಾಯ್ತಮ್ಮ ಅಂತ ಹೇಳಿದಾಗ, ರೀ ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ ಅಂತ ಹೇಳ್ತಾನೆ. ಯಾಕಮ್ಮ ಅಂತ ಹೇಳಿದಾಗ ಎಲ್ಲರೂ ಕೂಡ ಈ ಕಡೆ ತಿರ್ಕೊಂಡಿರ್ತಾರೆ. ಏನಾಯಿತು, ನಾನ್ಯಾಕೆ ನಿನ್ನ ಕ್ಷಮಿಸ್ಬೇಕು ಅಂತ ಹೇಳಿದಾಗ, ರೀ ನೀವೇನು ತಪ್ಪು ಮಾಡಿಲ್ಲ ಅಂತ ಗೊತ್ತಾಯಿತು ರೀ, ನೀವು ತಪ್ಪು ಮಾಡಿಲ್ಲ ಅಂತ ಎಷ್ಟು ಹೇಳಿದ್ರು ಕೂಡ ನಾವು ಯಾರೂ ನಂಬಲಿಲ್ಲ, ಅದಕ್ಕೆ ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ. ಹೌದು ಕಣೋ ಸೂರ್ಯ, ನೀನು ತಪ್ಪು ಮಾಡಿಲ್ಲ ಅಂತ ನನಗೂ ಗೊತ್ತಾಯಿತು, ಸಾರಿ ಕಣೋ ಅಂತ ಹೇಳಿದಾಗ, ಅದೆಲ್ಲ ಸರಿ, ನಾನು ಹೇಳ್ದಾಗ ನಂಬದೇ ಇದ್ದವರು ಈಗ ಯಾಕೆ ಹೀಗೆ ನಂಬ್ತಾ ಇದ್ದೀರಾ, ಏನು ನಂಬಿಕೆ ಬರೋ ಕಾರಣ ಅಂತ ಹೇಳಿದಾಗ, ಅದಕ್ಕೆ ಬಾರಿಗೆ ಹೋಗಿ ಅಲ್ಲಿ CC ಕ್ಯಾಮ್ರಾದು ಫುಟೇಜೆಲ್ಲ ತೆಗೆದು ನನಗೆ ಕಳಿಸಿದ್ದಾರೆ ಕಣೋ, ಅದು ನೋಡಿದ ಮೇಲೆ ಗೊತ್ತಾಗಿದ್ದು ನೀನು ಕುಡ್ದಿಲ್ಲ ಅಂತ ಹೇಳಿ, ಅಂತೂ ನಿಮಗಾದ್ರೂ ಗೊತ್ತಾಯ್ತಲ್ಲ, ನಂಗೆ ಅಷ್ಟೇ ಸಾಕು ಕಣೋ ಅಂತ ಹೇಳಿ ಹೇಳ್ತಾರೆ. ನೋಡು, ನಾವು ಗೊತ್ತಾಗಿದೆ ಅಂತ ಹೇಳಿ ಸುಮ್ಮನೆ ಕುತ್ಕೋಬಾರ್ದು, ಇದಕ್ಕೆ ನ್ಯಾಯ ತಗೊಳ್ಳೇಬೇಕು, ಬೇಡ ಕಣೋ ಅಂತ ಹೇಳಿದಾಗ, ರೀ ಸಾರಿ ರೀ, ಎಲ್ಲರೂ ನಂಬಿಲ್ಲ ಅಂತಂದರೂ ಕೂಡ ಇಡೀ ಪ್ರಪಂಚದ ಕಣ್ಣಿಗೆ ನೀವು ಕೆಟ್ಟೋರಾಗಿ ಕಾಣ್ತಾ ಇದ್ರಿ, ಆದರೆ ನಾವು ಕೂಡ ನಂಬಲಿಲ್ಲ, ಸಾರಿ ಅಂತ ಹೇಳಿದಾಗ, ಇದೇನೇ ಹಾಕಿರೋ ಹಳೆ ಟೇಪ್ ರೆಕಾರ್ಡರ್ ಥರ ಸಾರಿ ಸಾರಿ ಅಂತಲೇ ಇದೆಯಾ, ಬಿಡು, ನಿಮ್ಗಾದ್ರೂ ಗೊತ್ತಾಯ್ತಲ್ಲ ಅಷ್ಟೇ ಸಾಕು ನನಗೆ ಅಂತ ಹೇಳ್ತಾರೆ. ರೀ ಇದನ್ನೆಲ್ಲ ಹೀಗೆಲ್ಲ ಬಿಡಬಾರ್ದು, ಪ್ರಪಂಚದ ಕಣ್ಣಿಗೆ ನೀವು ಕೆಟ್ಟೋರಾಗೇ ಇದ್ದೀರ ತಾನೆ, ಅದು ಹಾಗೆ ಇರಬಾರ್ದು, ಯಾಕಂದರೆ ನಿಮ್ಮ ಜೀವನ ಇರೋದೇ ಆ ಕಾರ್ ಮೇಲೆ, ಮತ್ತೆ ನೀವು ಆ ಕಾರ್ನ ಓಡಿಸ್ಲೇಬೇಕು, ಹಾಗಿದ್ಮೇಲೆ ಜನಗಳಿಗೆ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಬರಬೇಕು ತಾನೇ, ಅದಕ್ಕೆ ನೀವು ಒಂದು ವೀಡಿಯೋ ಮಾಡಿ ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳಿ ಆ CC camera footage ಇದೆಯಲ್ಲ ಅದ್ರ ಜೊತೆಗೆ ಹಾಕಿ ಅಂತ ಹೇಳ್ತಾರೆ. ಏ ಬೇಡ ಎಲ್ಲ ಬಿಡಮ್ಮ, ನಮಗೆ ಹೇಗಾದರೂ ಮಾಡಿ ಕಾರ್ ವಾಪಸ್ ಸಿಕ್ಕರೆ ಸಾಕು ಅಂತ ಹೇಳಿ ಹೇಳ್ತಾನೆ. ಅದೆಲ್ಲ ಆಗಬಾರ್ದು, ನಿಮ್ಮ ಬೆನ್ನ ಹಿಂದೆ ನಾನು ನಿಂತಿರ್ತೀನಿ, ಈ ಮೀನಾ ಇರೋವರೆಗೂ ನಿಮ್ಗೆ ಏನೂ ಆಗೋದಿಲ್ಲ, ಮೊದಲು ನೀವು ವೀಡಿಯೋ ಮಾಡಿ ಅಂತ ಹೇಳಿದಾಗ, ಹೌದು ಸೂರ್ಯ ನೀನು ವೀಡಿಯೋ ಮಾಡಿ ಹಾಕ್ಲೇಬೇಕು ಅಂತ ಹೇಳಿದಾಗ, ಹೌದು ಮಗ ಇವ್ರು ಹೇಳ್ತಾ ಇರೋ ಸರಿಯಾಗಿದೆ, ವೀಡಿಯೋ ಮಾಡೋಣ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಸೂರ್ಯ ನಿಂತ್ಕೋತಾನೆ. ಎಲ್ಲರೂ ಕೂಡ ಆ ಕಡೆ ಈ ಕಡೆ ನಿಂತ್ಕೋತಾರೆ. ರವಿ ವೀಡಿಯೋ ಮಾಡೋದಕ್ಕೆ ಶುರು ಮಾಡ್ತಾನೆ. ನಮಸ್ಕಾರ, ನನ್ನ ಹೆಸರು ಸೂರ್ಯ, ನಾನು ಕಾರ್ ಡ್ರೈವರು. ಮೊನ್ನೆ ನನ್ನ ವೀಡಿಯೋನ ನೋಡಿ ನೀವೆಲ್ಲರೂ ಕೂಡ ನನ್ನ ತಪ್ಪಾಗಿ ತಿಳ್ಕೊಂಡು ಶಾಪದ ಮೇಲೆ ಶಾಪ ಹಾಕಿದ್ದೀರಾ. ಈ ಶಾಪ ವಿಮೋಚನೆ ಪಡ್ಕೋಬೇಕು ಅಂತಂದರೆ ಅದೆಷ್ಟು ಜನ್ಮ ಎತ್ತಬೇಕು ಗೊತ್ತಿಲ್ಲ, ಆದರೆ ನಿಜವಾಗ್ಲೂ ಸತ್ಯ ಮಾಡಿ ಹೇಳ್ತಾ ಇದ್ದೀನಿ, ನಾನು ಕುಡ್ದಿರಲಿಲ್ಲ. ಯಾವನೋ ನನ್ನ ಮೇಲೆ ಕೋಪ ತೀರಿಸ್ಕೊಳ್ಳೋದಕ್ಕೋಸ್ಕರ ವೀಡಿಯೋನ ಆ ಥರ ಮಾಡಿ ಎಡಿಟ್ ಮಾಡಿ ಹಾಕಿದ್ದಾನೆ. ಆದರೆ ನೀವು ಯಾರ್ಯಾರ ಮ್ಯಾಗಲೂ ಸಿಟ್ಟನ್ನು ತೊಗೊಂಡು ಬಂದು ನನ್ನ ಮೇಲೆ ತೋರಿಸೋದಕ್ಕೆ ಕಮೆಂಟಲ್ಲಿ ಬೈಬಾರದು ಬೈಗಳನ್ನೆಲ್ಲ ಬೈದಿದ್ದೀರಾ. ಅದನ್ನ ನನ್ನಂತೂ ನೋಡಿ ತಡ್ಕೊಳ್ಳೋದಕ್ಕೆ ಆಗ್ಲೇ ಇಲ್ಲ. ಇದೆಲ್ಲ ಪರಿಣಾಮ ಹೇಗಾಯಿತು ಗೊತ್ತಾ? ಇಲಿ ಮೇಲೆ ಸಿಡ್ಲು ಬಂದೇ ಹೊಡೆದು ಬಿಡ್ತು ಅನ್ನೋಂಗಾಯಿತು. ನನ್ನ ಜೀವನದಲ್ಲಿ ಇರೋದು ಅದೊಂದೇ ಕಾರು, ನನ್ನ ಜೀವನ ಮಾಡೋದಕ್ಕೆ ಇರೋದು ಅದೊಂದೇ ಕಾರು. ಎಲ್ಲ ವೀಡಿಯೋಗಳಿಂದ ಪೊಲೀಸ್ನವರು ಅದನ್ನು ತಗೊಂಡೋಗಿದ್ದಾರೆ, ಸೀಸ್ ಮಾಡಿಬಿಟ್ಟಿದ್ದಾರೆ. ನನ್ನ ಜೀವನಕ್ಕೆ ಯಾರು ಏನು ಸಹಾಯ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಆದರೆ ನಿಮ್ಮಂಥ ದೊಡ್ಡ ಮನುಷ್ಯರು ಇದ್ದೀರಲ್ವಾ, ಏನು ಸಹಾಯ ಮಾಡಲಿಲ್ಲ ಅಂತಂದರೆ ನಿಮ್ಮ ಕೈಯಲ್ಲಾದರೆ ಆ ಕಾರ್ ಒಂದು ನಾ ಬಿಡಿಸ್ಕೊಟ್ಬಿಡಿ, ದಯವಿಟ್ಟು ನಿಮ್ಮ ಕೈ ಮುಗ್ದು ಕೇಳ್ಕೊತೀನಿ. ಇದನ್ನೆಲ್ಲ ಸಾಬೀತು ಮಾಡಿರೋದು ನನ್ನ ಹೆಂಡ್ತಿ ಮೀನಾ ಇಲ್ಲಿದ್ದಾಳಲ್ಲ ಇವಳೆ, ಬಾರಮ್ಮ ಇಲ್ಲಿ ಅಂತ ಹೇಳಿ ಕರ್ಕೊಂಡು ಬಂದು, ಇವಳೆ ಹೆಣ್ಮಗು ಅಂತ ನೋಡ್ದೇನೆ ಬಾರಿಗೆ ಹೋಗಿ ಆ CC camera ಫುಟೇಜೆಲ್ಲ ತೊಗೊಂಡು ಬಂದು ಅವಳು ನಾನು ಕುಡ್ದಿಲ್ಲ ಅಂತ ಹೇಳಿ ಸಾಬೀತು ಮಾಡಿದ್ದಾಳೆ. ದಯವಿಟ್ಟು ನಿಮ್ಮ ಕೈ ಮುಗ್ದು ಕೇಳಿಸ್ಕೊತೀನಿ, ನಮ್ಮ ಜೀವನ ನಡಿಬೇಕು ಅಂತಂದರೆ ನಮಗೆ ಆ ಕಾರ್ನ ಬಿಡಿಸ್ಕೊಡಿ. ಇದನ್ನೆಲ್ಲ ಮಾಡಿರೋ ನನ್ನ ಹೆಂಡ್ತಿಗೆ ಮೀನಂಗೆ I love you ಅಂತ ಹೇಳಿ ವೀಡಿಯೋ ಮುಗಿಸ್ತೀನಿ ಅಂತ ಹೇಳ್ತಾ, ಅಯ್ಯೋ ರೀ ಇದನ್ನೆಲ್ಲ ಯಾಕೆ ಹೇಳಿದ್ರಿ ಅಂತ ಹೇಳಿದಾಗ, ಅಯ್ಯೋ ಇದೇನೋ ನಾನು ಇದನ್ನೆಲ್ಲ ಯಾಕೆ ಹೇಳ್ಬಿಟ್ಟೆ, ಥೋ ಏ ರವಿ ಇದನ್ನ ಡಿಲೀಟ್ ಮಾಡೋ, ನಾನು ಮಾಡಲ್ಲ ಮಾಡಲ್ಲ ಅಂತ ಹೇಳಿ ಆಟ ಆಡಿಸ್ಬಿಡ್ತಾನೆ. ಫೋನ್ ತೊಗೊಂಡು ಓಡೋಗ್ತಾ ಇರ್ತಾನೆ. ಮೀನಾ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲರೂ ಕೂಡ ಅದನ್ನ ನೋಡಿ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಮೀನಾ ಮನೆಯಲ್ಲಿ ಅವ್ರ ಅಮ್ಮರು ಹೂ ಕಟ್ತಾ ಇರ್ತಾರೆ. ಆ ಮನೆಗೆ ಬಂದಿರೋರು, ಲೇ ಕನಕ ನೋಡ ಇಲ್ಲಿ ವೀಡಿಯೋ ಅಂತ ಹೇಳಿ ತೋರಿಸ್ತಾರೆ. ಅದರಲ್ಲಿ ಸೂರ್ಯ ಮಾತಾಡಿರೋದನ್ನೆಲ್ಲ ನೋಡ್ತಾರೆ. ಎಲ್ಲರೂ ಕೂಡ ಖುಷಿ ಪಡ್ತಾ ಇರ್ತಾರೆ. ಅಮ್ಮ ನೋಡಮ್ಮ ಇಲ್ಲಿ ಬಾವ ಏನೂ ತಪ್ಪು ಮಾಡಿಲ್ಲ ಅಂತ ಹೇಳಿದಾಗ, ದೇವರೇ ಅಂತೂ ನನ್ನ ಅಳಿಯ ಏನೂ ತಪ್ಪು ಮಾಡಿಲ್ಲ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಯ್ತಲ್ಲ, ನನಗಷ್ಟೇ ಸಾಕಪ್ಪ ಅಂತ ಹೇಳಿ ಬೇಡ್ಕೋತಾ ಇರ್ತಾರೆ. ಆದರೆ ಕೆಲವರು ಇರ್ತಾರಲ್ಲ ಪಾಪ ಅಮಾಯಕಂತ ಇರೋ ನಮ್ಮ ಭಾವನ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿದ್ರು ಅಂತ ಹೇಳಿ ಮಂಜನ ನೋಡಿಕೊಂಡು ಬೈದ್ಬಿಡ್ತಾಳೆ. ಈ ಕಡೆ ರಂಗನಾಥ್ ಅವರು ಕಾಫಿ ಎಲ್ಲ ಕುಡ್ಕೊಂಡು ಬರ್ತಾ ಇರ್ತಾರೆ. ಫೋನ್ ಬರುತ್ತೆ ಕೇಶವ್ ಅವ್ರದ್ದು. ಏನು ಕೇಶವ ಅಂತ ಹೇಳಿದಾಗ, ಹಾಂ ಹೌದಾ ಸೂರ್ಯ ಮಾತಾಡಿದ್ದಾನಾ, ಇರು ನಾನು ನೋಡ್ತೀನಿ ಅಂತ ಹೇಳಿ ವಿಡಿಯೋ ನೋಡ್ತಾರೆ. ಅದರಲ್ಲಿ ಸೂರ್ಯ ಹೇಳಿರೋದನ್ನೆಲ್ಲ ನೋಡಿ ತುಂಬಾ ಬೇಜಾರು ಮಾಡಿಕೊಂಡು ಕಣ್ಣೀರಾಗ್ತಾ ಇರ್ತಾರೆ. ಸೂರ್ಯನ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದು, ಅವರಿಬ್ಬರು ಖುಷಿ ಖುಷಿಯಾಗಿದ್ದದನ್ನೆಲ್ಲ ನೆನಪಿಸ್ಕೊಂಡು ಕಣ್ಣೀರಾಗ್ತಾ ಇರ್ತಾರೆ. ಮೀನಾ ಮತ್ತು ಸೂರ್ಯ ರವಿ ಮೂರು ಜನ ಕೂಡ ಸ್ಟೇಷನಿಗೆ ಬರ್ತಾರೆ. ಇನ್ಸ್ಪೆಕ್ಟರೇ ಫೋನ್ ಮಾಡಿ ಕರೆದಿರ್ತಾರೆ. ಬರಪ್ಪ ಬನ್ನಿ ಬನ್ನಿ ಕೂತ್ಕೊಳ್ಳಿ ಬಾರಮ್ಮ ಅಂತ ಹೇಳಿ ಕೂರಿಸ್ತಾರೆ. ಸರ್ ಪರವಾಗಿಲ್ಲ ಸರ್, ಏ ಕೂತ್ಕೊಳ್ಳಪ್ಪ, ನಮ್ಮಿಂದನೂ ತಪ್ಪಾಗಿದೆ ಕೂತ್ಕೋ ಅಂತ ಹೇಳಿ ಕೂರಿಸ್ತಾರೆ. ಆಗ ಏನಮ್ಮ ನೀನು ಒಂದು ಹೆಣ್ಣು ಅಂತಲೂ ನೋಡಿದೆ ಬಾರಿಗೆ ಹೋಗಿ ಅದನ್ನೆಲ್ಲ ತೆಗೆದು ನಮಗೆಲ್ಲ ಗೊತ್ತಾಗೋ ಥರ ಮಾಡಿದ್ಯಾ, ತುಂಬ ಒಳ್ಳೆ ಮನುಷ್ಯಮ್ಮ ನೀನು ಅಂತ ಹೇಳ್ತಾರೆ. ಆಗ ಏನು ಓದಿದ್ಯಮ್ಮ? PUC sir. ಭಾರಿ ಬುದ್ಧಿವಂತೇನಮ್ಮ, ಈ ಗಂಡನ ಕಾಪಾಡೋದಕ್ಕೆ ಒಬ್ಬ ಸತಿ ಶಿರೋಮಣಿ ಯಾರೋ ಇದ್ರಲ್ಲ ಸತಿ ಸುಲೋಚನ ಸರ್, ಹಾಗೆ ಸೇಮ್ ನೀನು ಹಂಗೆ ನಿನ್ನ ಗಂಡನ ಕಾಪಾಡ್ಕೊಂಡಿದ್ಯಾ ಕಣಮ್ಮ ಅಂತ ಹೇಳಿ ಹೇಳ್ತಾರೆ. ಸರ್ ನನ್ನ ಹೆಂಡ್ತಿ ಪಾಪ ಕಷ್ಟಪಟ್ಟು ಹೋಗಿ ಸತ್ಯ ಏನು ಅಂತ ಹೊರ್ಗಾಕಿದಾಳಲ್ವಾ, ಈಗ ದಯವಿಟ್ಟು ನನ್ನ ಕಾರ್ ಕೊಟ್ಬಿಡಿ ಸರ್ ಅಂತ ಹೇಳ್ತಾರೆ. ಕೊಡ್ತೀವಪ್ಪ ಕೊಡ್ತೀವಿ, ನಿನ್ನ ಕಾರ್ ಇಟ್ಕೊಂಡು ನಾವೇನು ಮಾಡೋದು ಹೇಳಿ ಅಂತ ಹೇಳಿದಾಗ ರವಿ ಸರ್ ಅವತ್ತೇ ನೀವು ಟೆಸ್ಟ್ ಮಾಡಿಬಿಟ್ಟು ಕಾರನ್ನು ತೊಗೊಂಡು ಬಂದಿದ್ರೆ ಇವತ್ತಿಂಥ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ ಅಲ್ವಾ ಅಂತ ಹೇಳಿದಾಗ, ಏನು ಮಾಡೋದಪ್ಪ ಪೊಲೀಸ್ನವರು, ಪೊಲೀಸ್ನ ಬುದ್ಧಿ ಹಾಗೆ ಇರುತ್ತೆ, ವೀಡಿಯೋ ನೋಡಿ ಕಮಿಷನರೇ ಫೋನ್ ಮಾಡಿ ಹೇಳಿದರು, ಅವ್ರ ಮಾತು ಮೀರೋದಕ್ಕಾಗುತ್ತೇನಪ್ಪ, ಅದಕ್ಕೆ ಇಷ್ಟೆಲ್ಲ ದೊಡ್ಡ ತಪ್ಪಾಯಿತು ನೋಡು, ನಮ್ಮ ಕಡೆಯಿಂದನೂ ತಪ್ಪಾಗಿದೆ, ಇದನ್ನೆಲ್ಲ ದೊಡ್ಡ ವಿಚಾರ ಮಾಡೋದು ಬೇಡ, ಹಾಗೆ ಮುಗಿಸ್ಬಿಡೋಣ ಅಂತ ಹೇಳಿ ರೀ ಹೋಗಿ ಒಂದು 4 ಟೀ ತೊಗೊಬನ್ನಿ ಅಂತ ಹೇಳಿ ಟೀ ತರಿಸ್ಕೊಡ್ತಾರೆ. ಆಗ ಬೇಡ ಸರ್ ಅಂತ ಹೇಳಿದಾಗ, ನೀವು ಟೀ ಕುಡಿತೀರ ತಾನೆ, ಕಾಫಿನೇ ಏನಾ ಅಂತ ಹೇಳಿದಾಗ, ಇಲ್ಲ ಟೀನೇ ಪರವಾಗಿಲ್ಲ ಸರ್ ಅಂತ ಹೇಳ್ತಾರೆ. ಟೀ ತಂದು ಕೊಡ್ತಾರೆ. ರೀ ಮಂಜುನಾಥ್ ಹಂಗೆ ಅವನ್ನ ಹೇಳ್ಕೊಂಬರ್ರಿ ಅಂತ ಹೇಳ್ತಾರೆ. ಕಾಗೆ ಸುಬ್ಬನ ಹೇಳ್ಕೊಂಬರ್ತಾರೆ. ನೋಡಿ ಕೋಪ ಮಾಡ್ಕೋತಾ ಇರ್ತಾರೆ. ಇವನೇ ಕಣಮ್ಮ ವೀಡಿಯೋ ಮಾಡಿರೋದು, ಗೊತ್ತು ಸರ್ ಈ ಪರೋಡಿನೇ ವೀಡಿಯೋ ಮಾಡಿರೋದು ಅಂತ ಹೇಳಿದಾಗ, ಸರ್, ಇವನ ಮೇಲೆ ನಾವು ಕಂಪ್ಲೇಂಟ್ ಕೊಡ್ತೀವಿ, FIR ಹಾಕಿ ಕೇಸ್ ಹಾಕಿ ಸರ್ ಅಂತ ಹೇಳ್ತಾರೆ. ನೋಡಿ, ವಿಚಾರನ ತುಂಬ ದೊಡ್ಡದು ಮಾಡೋದು ಬೇಡ. ನಿಮ್ಗೆ ಆಗಿರೋ ಮಾನನಷ್ಟ ಮೊಕದ್ದಮೆ, ಅದು ಅವಮಾನ, ಇದಕ್ಕೆಲ್ಲ ಸೇರಿ ಅವನ ಹತ್ರ 1 ಲಕ್ಷ ದುಡ್ಡು ಕೊಡಿಸ್ತೀವಿ, ಇದನ್ನ ಇಲ್ಲೇ ಕ್ಲೋಸ್ ಮಾಡಿಬಿಡೋಣ ಅಂತ ಹೇಳಿದಾಗ, ಏನು ಸರ್ ಹೇಳ್ತಾ ಇದ್ದೀರಾ? ಈ ಕೋಳಿ ಅಂಡನ ಕದಿಬೋದು ಸರ್, ಆದರೆ ಈ ಕಾಗೆ ಪಿಂಡನ ಕದಿಯೋಕ್ಕಾಗೋದಿಲ್ಲ. ಈ ದರಿದ್ರದ ಒಂದು ದುಡ್ಡು ನನಗೆ ಬೇಕಾಗಿಲ್ಲ ಸರ್. ಏನು ಸರ್ ಹಾಗೆಲ್ಲ ಮಾತಾಡ್ತಾ ಇದ್ದೀರಾ? ಯೋ, ನೀನೇ ಸಾಚಲ್ಲ, ಸುಮ್ಮನೆ ನಿಂತ್ಕೊಳ್ಳಯ್ಯ. ನೀನು ದುಡ್ಡು ಹೆಂಗೆ ಸಂಪಾದನೆ ಮಾಡ್ತೀಯ ಅಂತ ಇಡೀ ಜನಕ್ಕೆಲ್ಲ ಗೊತ್ತು, ಸುಮ್ಮನೆ ನಿಂತ್ಕೋ ಅಂತ ಹೇಳಿ ಹೇಳ್ತಾರೆ. ಸರ್, ನೀವು ದುಡ್ಡು ನನಗೆ ಬೇಕಾಗಿಲ್ಲ ಅಂತ ಹೇಳಿದಾಗ, ರೀ ಅವ್ನು ಕರ್ಕೊಂಡೋಗಲ್ಲಿ ಹಾಕ್ರಿ ಅಂತ ಹೇಳಿ ಕಳಿಸ್ತಾರೆ. ಸರ್ ಸರ್ ಪ್ಲೀಸ್ ಸರ್, ಇದೊಂದ್ಸಲ ಬಿಟ್ಬಿಡಿ. ಏಯ್ ಮುಚ್ಚೋ ಬಾಯ, ಹೋಗೋ ಕಡೆ ನಿಂತ್ಕೋ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಸರ್, ನನ್ನ ಕಾರ್ಕಿ ಅಂತ ಹೇಳಿದಾಗ, ರೀ ಮಂಜುನಾಥ್, ಇವ್ರಿಗೆ ಕಾರ್ಕಿ ಕೊಟ್ಟು ಸೈನ್ ಮಾಡಿಸ್ಕೊಂಡು ಕಳಿಸ್ರಿ ಅಂತ ಹೇಳಿದಾಗ, ಸರಿ ಆಯಿತು ಅಂತ ಹೇಳಿ ಇನ್ಸ್ಪೆಕ್ಟರ್ ಆ ಕಡೆ ಹೋಗ್ತಾರೆ. ರೀ, ನೀವು ಸ್ಟೇಷನಿಗೆ ಬರೋದಕ್ಕೂ ಮುಂಚೆನೇ ಇವ್ ನನ್ನ ಮಗ ಏನಾದರೂ ನಿಮ್ಮ ಕೈಗೆ ಸಿಕ್ಕಿದ್ರೆ ಏನು ಮಾಡ್ತಿದ್ರಿ? ನಾಲ್ಕು ಇಟ್ಕೊಂಡು ಹಂಗೆ ವಾಂಚ್ತಿದ್ದೆ ಕಣಮ್ಮ. ನೀವು ಕುಡ್ದಿದ್ದೀರ ಅಂತ ಹೇಳಿ ಬಂದು ನನ್ನ ಹತ್ರನೇ ದಿಮಾಕಲ್ಲಿ ಮಾತಾಡ್ತಾನೆ. ನಿನ್ನ ಗಂಡಂಗೆ ಬುದ್ಧಿ ಹೇಳು ಅಂತ ಹೇಳ್ತಾನೆ. ನನ್ನ ಗಂಡಂಗೆ ನಾನು ಏನು ಬುದ್ಧಿ ಹೇಳ್ತೀನಿ ಅನ್ನೋದು ಇವನಿಗೂ ಗೊತ್ತಾಗಬೇಕು. ಅಂದರೆ ಇವನಿಗೆ ನಾಲ್ಕು ನಾನು ವಾಂಚ್ಬೇಕು. ಇರಮ್ಮ ವಾಂಚ್ ಬರ್ತೀನಿ ಅಂತ ಹೇಳಿ ಹೋಗಿ ಚೆನ್ನಾಗಿ ಹೊಡಿತಾ ಇರ್ತಾನೆ. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಬರ್ತಾರೆ. ರೇ ರೇ ಸೂರ್ಯ ನಿಂತ್ಕೊಳ್ಳಯ್ಯ, ಏನೇ ಇದೆಲ್ಲ, ಹೋಗಯ್ಯ ಕಡೆ ಅಂತ ಹೇಳ್ತಾರೆ. ಏಯ್ ಹೋಗ ನೀನು ಒಳಗಡೆ ಅಂತ ಹೇಳಿ ಒಳಗಡೆ ಹಾಕ್ಸ್ಬಿಡ್ತಾರೆ. ಸೂರ್ಯ, ಸ್ಟೇಷನಲ್ಲೆಲ್ಲ ಇದೇನು ನಡೆಯೋ ಅದಕ್ಕೆ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಸೈನ್ ಮಾಡಿ ಕಾರ್ ಕೀ ಇಸ್ಕೊತಾನೆ. ಸರ್, ಬಜ್ಜಿ ಬೋಂಡ ಎಲ್ಲನೂ ಪೇಪರೇ ಅಲ್ಲೇ ಅಲ್ವಾ ಸರ್ ಕಟ್ಕೊಡೋದು, ಚಿನ್ನದ ಬಾಕ್ಸಲ್ಲಿ ಹಾಕ್ಕೊಡ್ತಾರಾ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ ಕೂಡ ನಗಾಡ್ತಾ ಇರ್ತಾರೆ. ಮೂರು ಜನ ಕೂಡ ಖುಷಿ ಖುಷಿಯಿಂದ ಹೊರಗಡೆ ಹೋಗ್ತಾರೆ. ಮಂಜ ಬಂದು ಹೊರಗಡೆ ಕೂತಿರ್ತಾನೆ. ಮಂಜನ ನೋಡಿ ಇವ್ರು ಮೂರು ಜನಕ್ಕೂ ಶಾಕ್ ಆಗಿಬಿಡುತ್ತೆ. ಏನು ಮಾತಾಡದೆ ಎದ್ದು ನಿಂತ್ಕೊಂಡ್ಬಿಡ್ತಾನೆ. ಇದಿಷ್ಟು ಶನಿವಾರದ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.